ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ರಟ್ಟಿಹಳ್ಳಿ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ಪಟ್ಟಣ ಪಂಚಾಯಿತಿ ಚುನಾವಣೆ. ಹೌದು ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಕೇಂದ್ರವಾಗಿ ಸರಿಸುಮಾರು ಐದು ವರ್ಷ ಪೂರೈಸಿದೆ. ಈ ಹಿಂದೆ ರಟ್ಟಿಹಳ್ಳಿ ಪಟ್ಟಣವು ಗ್ರಾಮ ಪಂಚಾಯಿತಿಯಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಈ ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿದಂತೆ ಮೂವತ್ತಾರು ಸದಸ್ಯರುಗಳನ್ನು ಒಳಗೊಂಡಿತ್ತು. ಆದರೆ ಈಗ ರಟ್ಟಿಹಳ್ಳಿ ತಾಲೂಕು ಕೇಂದ್ರವಾಗಿ ಮಾರ್ಪಟ್ಟಿದೆ. ಇದುವರೆಗೆ ಸರಿಸುಮಾರು ಐದು ವರ್ಷ ಕಳೆದರೂ ಪಟ್ಟಣ ಪಂಚಾಯತ್ ಚುನಾವಣೆ ಆಗಿ ಜನಪ್ರತಿನಿಧಿಗಳು ಆಯ್ಕೆ ಆಗದೇ ಇರುವುದರಿಂದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಾಮಗಾರಿಗಳು ಕುಂಠಿತಗೊಳ್ಳುತ್ತಿದ್ದವು. ಆದರೆ ಈಗ ರಾಜ್ಯ ಸರ್ಕಾರ ನೂತನ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಚುನಾವಣೆ ಘೋಷಣೆ ಮಾಡಿರುವ ಹಿನ್ನೆಲೆಯಲ್ಲಿ ಪಟ್ಟಣದ ನಿವಾಸಿಗರಿಗೆ ಸಂತಸ ತಂದಿದೆ. ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮತದಾನ ನಡೆಯಲಿದ್ದು, ಪಟ್ಟಣ ಪಂಚಾಯತ್ ಚುನಾವಣೆಗೆ ರಾಷ್ಟ್ರೀಯ ಪಕ್ಷಗಳು ಸೇರಿದಂತೆ ಪ್ರಾದೇಶಿಕ ಪಕ್ಷಗಳು ಒಳಗೊಂಡಂತೆ ಸ್ಥಳೀಯ ಪಕ್ಷೇತರ ಅಭ್ಯರ್ಥಿಗಳು ಭಾರೀ ಪೈಪೋಟಿಯ ಕಣವಾಗಿ ಅಖಾಡ ಸಿದ್ಧವಾಗಿದೆ. ಪಟ್ಟಣ ಪಂಚಾಯಿತಿ ಚುನಾವಣೆ ಸಂಬಂಧಿಸಿದಂತೆ ಹದಿನೈದು ವಾರ್ಡ್ಗಳಿಗೆ ಚುನಾವಣೆ ನಡೆಯಲಿದ್ದು, ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ತಮ್ಮ ತಮ್ಮ ಪಕ್ಷಗಳಿಗೆ ಪಕ್ಷದ ಟಿಕೆಟ್ಗಾಗಿ ಅರ್ಜಿಯನ್ನು ಸಲ್ಲಿಸುತ್ತಿದ್ದಾರೆ. ಅರ್ಜಿಯನ್ನು ಸ್ವೀಕರಿಸುತ್ತಿರುವ ಆಯಾ ಪಕ್ಷದ ತಾಲೂಕಾ ಅಧ್ಯಕ್ಷರುಗಳು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಭ್ಯರ್ಥಿಗಳನ್ನು ಅಂತಿಮವಾಗಿ ಆಯ್ಕೆ ಮಾಡಿ ಅಂತಿಮ ಪಟ್ಟಿ ನೀಡಿ ತಮ್ಮ ಪಕ್ಷದಿಂದ ಚುನಾವಣೆ ಅಖಾಡಕ್ಕೆ ಇಳಿಸಲಿದ್ದಾರೆ. ಈ ಬಗ್ಗೆ ತಮ್ಮ ತಮ್ಮ ಪಕ್ಷದ ಚುನಾವಣೆಯ ಸಂಬಂಧಿಸಿದಂತೆ ನಮ್ಮ ವಿಶ್ವ ವಿಜಯ ಸುದ್ದಿವಾಹಿನಿಯೊಂದಿಗೆ ಏನು ಮಾತನಾಡಿದ್ದಾರೆ ಎಂಬುದು ಒಮ್ಮೆ ನೋಡಿಬಿಡೋಣ ಬನ್ನಿ ವೀಕ್ಷಕರೇ.
ಎಲ್ಲ ಅಭ್ಯರ್ಥಿಗಳು, ಎಲ್ಲ ಆಕಾಂಕ್ಷಿಗಳು ಸಮರ್ಥರಿದ್ದಾರೆ, ಆದರೆ ಎಲ್ರಿಗೂ ಒಂದೇ ಸಲ ಅವಕಾಶ ಸಿಗಲ್ಲ. ಇವತ್ತು ನಾವು ಯಾರನ್ನ ಮನವೊಲಿಸಿ ಬಂಡಾಯ ಹೋಗುತ್ತೆ ನೋಡಿಕೊಂಡು ಸುಮಾರು ಹದಿನೈದು ಜನ ಅಭ್ಯರ್ಥಿಗಳನ್ನು ನಮ್ಮ ಪಕ್ಷ ಮತ್ತು ನಾಯಕರು ತೀರ್ಮಾನ ಮಾಡಿಕೊಟ್ಟಾಗ ಆ ಹದಿನೈದು ಅಭ್ಯರ್ಥಿಗಳನ್ನು ಇವತ್ತು ಆಕಾಂಕ್ಷಿಗಳಾಗಿ ಕ್ಯಾಂಡಿಡೇಟ್ಗಳು ಹೇಳ್ತಾರೆ. ಉಳಿದಿರ್ತಕ್ಕಂಥವ್ರು ಕೆಲವೊಂದು ಇನ್ನೂ ಪಕ್ಷದಲ್ಲಿ ನಾವಿನ್ನೂ ಮೋರ್ಚಾಗಳು ಮಾಡಿಲ್ಲ, ಪಕ್ಷದ ಪದಾಧಿಕಾರಿಗಳು ಮಾಡಿಲ್ಲ, ಅಲ್ಲಿ ಅವರಿಗೆ ನ್ಯಾಯಯುತವಾದ ಒಂದು
ಬಿ ಸಿ ಪಾಟೀಲ್ ಅವರ ನಮ್ಮ ಒಂದು ಅನುದಾನ ಒಂದು ರಟ್ಟೀಹಳ್ಳಿ ತಾಲೂಕಿಗೆ ಕೊಟ್ಟಂಥ ಕೋಲ್ಡ್ ಸ್ಟೋರೇಜ್ ಆಗಿರ್ಬೋದು, ಕಾರ್ಮಿಕ ಭವನ ಮತ್ತು ಇದು ರಾಣೆಬೆನ್ನೂರು ಶಿಕಾರಿಪುರ ರಸ್ತೆ, ಮಾಸೂರು ಬ್ರಿಡ್ಜು, ಪ್ರತಿಯೊಂದು ನಮ್ಮ ರಟ್ಟೀಹಳ್ಳಿ ತಾಲೂಕಿಗೆ ಅತಿ ಹೆಚ್ಚು ಅನುದಾನವನ್ನು ನಮ್ಮ ಮಾನ್ಯ ಮಾಜಿ ಸಚಿವರು, ಕೃಷಿ ಸಚಿವರು ನಮಗೆ ಅನುದಾನ ನೀಡಿರುತ್ತಾರೆ.
ಕಾರಣ
ಒಟ್ಟ ಒಟ್ಟಾರೆ ಈ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ನೀವು ಪಂಚ ಪಂಚ ಗ್ಯಾರಂಟಿ ಕೈ ಹಿಡಿತೈತಿ ಅಂತ ನೀವು ಹೇಳ್ತಾರೆ.
ಯಾವುದೇ ಕಾರಣಕ್ಕೂ ಪಂಚ ಗ್ಯಾರಂಟಿಗಳು ಕೈ ಹಿಡ್ದೇ ತೀರ್ತಾವೆ.
ಮುಂಬರುವ ಚುನಾವಣೆಯಲ್ಲಿ ಹದಿನೈದು ವಾರ್ಡುಗಳಲ್ಲೂ ಸಹ ರಟ್ಟಿಹಳ್ಳಿ ಗೆದ್ದೇ ಗೆಲ್ಲುತ್ತೆ.
ನಮ್ಮ ಚುಕ್ಕಾಣಿಯನ್ನ ನಾವು ಪಟ್ಟಣ ಪಂಚಾಯಿತಿ ಪ್ರಥಮ ಈ ಒಂದು ಚುನಾವಣೆಯಲ್ಲಿ ಪಡಿತೀವಿ ಅಂತ ಹೇಳಿ ಭರವಸೆ.
ತಿರುಕೋನ ಇರಲಿ, ನಾಲ್ಕನೇದು ಇರಲಿ, ಐದನೇದು ಇರಲಿ, ಎಷ್ಟು ಪಕ್ಷಗಳಾಗ್ತವೆ, ಎಷ್ಟು ತಿರುಕೋನ ಪಕ್ಷದ ಆಗ್ತದೆ, ಅದು ನಮಗೆ ಪ್ಲಸ್ ಪಾಯಿಂಟ್ ಆಗ್ತದೆ. ಯಾಕಂತಂದ್ರೆ ಅವರ ಹೆಣ್ಣು ಮಕ್ಕಳು ಇವ್ರು ಏನು ಹೇಳಿದ್ರು ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನ ಪಕ್ಷ, ಅದನ್ನ ಬಿಟ್ಟು ಬೇರೆ ಯಾರಿಗೂ ಓಟ್ ಕೊಡೋಂಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಗೆದ್ದೇ ಗೆಲ್ತೀವಿ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತದೆ.
ಭಿನ್ನಾಭಿಪ್ರಾಯ ಬಂದಪ್ಪ ಅಂದ್ರೆ ನಾವೆಲ್ಲ ನಾವು ಪಕ್ಷಕ್ಕೆ ಅವ್ರಿಗೆ ಏನು ಮಾಡಬೇಕು, ಅವರೆಲ್ಲ ಬಾಂಡ್ ಮುಖಾಂತರ ಎಲ್ಲ ನಾವು ಅವ್ರನ್ನ ಸರಿಪಡಿಸ್ಕೊಂತೇವೆ. ಪಕ್ಷಕ್ಕೆ ದುಡಿತೇವೆ. ಮತ್ತೆ ನಾವು ಅವ್ರಿಗೆ ಟಿಕೆಟ್ ಸಿಗಲಿಲ್ಲ, ಇವ್ರಿಗೆ ಟಿಕೆಟ್ ಸಿಗಲಿಲ್ಲ ಅಂತೇಳಿ ನಾವು ಬೇರೆ ಕಡೆ ಹೋಗೋ ವಿಚಾರ ಇಲ್ಲ. ಯಾರಿಗೆ ಆಗತ್ತೆ ಅವ್ರು ದುಡಿತೇವೆ, ನಾವು ಬಿಡಲ್ಲ.